ಅದು.
ಹೋದ್ರಿಪ್ಪ.
ಮರತಿರುವುದಿಲ್ಲ ಮಾಡ್ತೇನೆ ತಂದೆ ಸದಾ ನಿಮ್ಮ ಸ್ಮರಣ. ಮರತಿರುವುದಿಲ್ಲ ಮಾಡ್ತೇನೆ ತಂದೆ ಸದಾ ನಿಮ್ಮ ಸ್ಮರಣ. ಮೆಚ್ಚಿ ಕೊಂತಿನ ಹೋಚೆ ನೀ ಅಂತ ಜ್ಞಾನ, ಏ ನೀ ಅಂತ ಜ್ಞಾನ. ಹುಟ್ಟಿ ಬರುವಾಗ ಮುಟ್ಟಿ ಗುರವಿಗೆ ಕೊಟ್ಟ ಬಂದ ವಚನ. ಬೇಗನೆ ಬಂದು ಬಿಡಿಸೋ ತಂದೆ ಈ ಭವ ಬಂಧನ. ಮರತಿರುವುದಿಲ್ಲ ಮಾಡ್ತೇವ ತಂದೆ ಸದಾ ನಿಮ್ಮ ಶರಣ. ಮರತಿರುವುದಿಲ್ಲ ಮಾಡ್ತೇವ ತಂದೆ ಸದಾ ನಿಮ್ಮ ಶರಣ. ಮಾಯಕ ಮೆಚ್ಚಿ ಕೊಂತಿನ ಹುಚ್ಚಿ ನೀ ಅಂತ ಜ್ಞಾನ, ನೀ ಅಂತ ಜ್ಞಾನ. ಏ ಹೊಟ್ಟೆ ಬರುವಾಗ
ಹೆಂಗ್ ಕಟ್ಯಾನ ಹಾಡ, ಹೆಂಗ್ ಬರ್ದಾನ?
ಕೊಟ್ಟ ಬಂದ ವಚನ.
ಮೊನ್ನೆ ಬರ್ದಾನ ಇದನ್ನ, ಮೊನ್ನೆ ಬರ್ದಾನ ಹಾಡ.
ಬೇಗನೆ ಬಂದ ತಂದೆ ಏ ಭವ ಬಂಧನ. ಮರತಿರುವುದಿಲ್ಲ ಮಾಡ್ತೇನೆ ತಂದೆ ಸದಾ ನಿಮ್ಮ ಸ್ಮರಣ. ಸುಮ್ಮನೆ ಬೇಡಿದಿ ಹುಚ್ಚಿನಿ, ಅವಾಗ ಕೊಟ್ಟಿರ್ತಕ್ಕಂಥ ವಚನ ಮರೆತು ನಡೆದಿ.
ಹೆಂಗ್ರಿಪ್ಪ? ಹೌದು.
9 ತಿಂಗಳು 9 ದಿನ ತಾಯಿ ಹೊಟ್ಟಿ ಒಳಗಿದ್ದಿ, ಹೌದಲ್ಲ?
ಇದ್ದಿ. ಹೌದ್.
ತಾಯಿ ಹೊಟ್ಟಿ ಒಳಗಿದ್ದಾಗ ರಕ್ತ ಮಾಂಸ ಮಲ ಮೂತ್ರ ಬಹಳ ತುಂಬಿತ್ತು ತಾಯಿ ಹೊಟ್ಟಿ ಒಳಗ.
ಹೌದ್ರಿಪ್ಪ. ಹೌದ್.
ಕೂತು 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 ರಗಡ ಆಯಿತು, ಬ್ಯಾಸರ ಆಗಿತ್ತು.
ಬ್ಯಾಸರ ಆಗಿತ್ತು. ಹೌದ್.
ಬ್ಯಾಸರ ಆಗಿ ಗುರುನಾಥಗೆ ಕೈ ಮುಗಿದು ಕೇಳಿದಿ, ಭಗವಂತ, ಈ ರಕ್ತ ಮಾಂಸ ಮಲ ಮೂತ್ರದನ್ನು ತೆಗೆದು ನನ್ನ ಧರಣಿಗೆ ಹೋಗಿ ಮರ್ತಿರುವುದಿಲ್ಲ, ಧರಣಿಗೆ ಬಿದ್ದ ಬಳಕ ನಿನ್ನ ಸದಾ ನಾಮಸ್ಮರಣೆ ಮಾಡುತ್ತಾ ಇರ್ತೀನಿ, ಮರೆತಿರುವುದಿಲ್ಲ ಅಂತ ಹೇಳಿ ಗುರುವಿಗೆ ಕೈ ಮುಗಿದು ಕೇಳ್ಕೊಂಡಿ ತಾಯಿ ಹೊಟ್ಟೆ ಒಳಗ.
ಏನಂತ? ಅಯ್ಯೇ ಭಗವಂತ, ಹೋಗಿ. ಆಹಾ. ಹೌದ್. ವಚನ ಕೊಟ್ಟು ಬಂದದ್ರಿಪ್ಪ ಇದು.
ಹೌದಿಲ್ಲ?
ಹೌದು.
ಅದಕ್ಕೆ ಭಗವಂತ ಅಂತ ಕರುಣದಿಂದ ತ್ರಿಕಾಲ ಜ್ಞಾನಿ ಪರಮಾತ್ಮ ಇದಕ್ಕೆ ಅಂತ ಕರುಣದಿಂದ ಬೇಡ್ಕೊಳಕತ್ತೈತಿ ಅಂದ್ರ 9 ತಿಂಗಳ 9 ದಿನ ಮುಗಿದ ಬಳಕ ಇದನ್ನ ಧರಣಿಗೆ ಕೆಡವ್ಯಾನ.
ಹಾ ಹಾ ಹೌದ್. ಹೌದ್ರಿಪ್ಪ.
ಹೌದಿಲ್ಲ?
ಹೌದ್.
ಧರಣಿಗೆ ಕೆಡವ್ಯಾನ.
ಹಾ ಹಾ ಏನಾಗ್ಲ?
ಅದಕ್ಕೆ ತಮ್ಮ ಧರಣಿಗೆ ಬಿದ್ದ ಬಳಕ ಮಾಯದ ಗಾಳಿ ಬೀಸಿ ನೋಡಿ, ಇದಕ್ಕೆ ಮಾಯದ ಗಾಳಿ
ಹೌದ್. ಈ ಗಾಳಿ ಮಾಯದ ಗಾಳಿ.
ಹೆಂಡ್ರ ನಾನು ಮಕ್ಕಳನ್ನು ಹೊಲ ನಂದ ಭೂಮಿ ಸೀಮೆ ನಂದ ಅನ್ನುವಂಥದ್ದೊಂದು ಮಾಯದೊಳಗೆ ಬಿದ್ದ ಮಾತು ಕೊಟ್ಟಿರ್ತಕ್ಕಂಥ ಗುರುವಿಗೆ ಮರೆತು ನಡೆದಿ.
ಮಕ್ಕಳನ್ನು ಹೌದು ಹೌದು ಮರೆತು ನಡೆದವು.
ಗುರುವಿಗೆ ಮಾತು ಕೊಟ್ಟಾಗ ನಡಿಲಿಲ್ಲ.
ಹೌದ್. ನಡಿಲಿಲ್ರಿಪ್ಪ.
ಅದಕ್ಕೆ ಹೇಳ್ತಾರೆ, ಮರತಿರುವುದಿಲ್ಲ ತಂದೆ ಸದಾ ನಿಮ್ಮ ಮಾಯಕ ಮಚ್ಚೆ ಕುಂತಿದ ಹೋಚೆ ನೀ ಅಂತ ಜ್ಞಾನ, ನೀ ಅಂತ ಜ್ಞಾನ.
ಏನಂತ?
ಹೊಟ್ಟೆ ಬರುವಾಗ ಮೊಟ್ಟೆ ಗುರುವಿಗೆ ಕೊಟ್ಟ ಬಂದ ವಚನ, ಬೇಗನೆ ಬಂದು ಬಿಡಿಸೋ ತಂದೆ ಈ ಭವ ಬಂಧನ. ನುಡಿದಂತೆ ನಡೆಯೋ ಇದ ಜನ್ಮ ಕಡಿಯೋ ಬಲ್ಲವ್ರು ಹೇಳಿಲೇನ. ಮಹಾತ್ಮರ ಮಾತ ಕೊಡದಂಗ ಅಮೃತ ಕೇಳಿದ್ರ ಪಾವನ. ನುಡಿದಂತೆ ನಡೆಯೋ ಇದ ಜನ್ಮ ಕಡಿಯೋ ಬಲ್ಲವ್ರು ಹೇಳಿಲೇನ. ಮಹಾತ್ಮರ ಮಾತ ಕೊಡದಂಗ ಅಮೃತ ಕೇಳಿದ್ರ ಪಾವನ. ಮನಸ್ಸಿನ ಸ್ವಚ್ಛ ಬರ್ತಾನ ಮೆಚ್ಚಿ ಗುರುನ ನಿನ್ನ ಬೆನ್ನ.
ಮನಸ್ಸಿನ ಸ್ವಚ್ಛ ಬರತನ ಮೆಚ್ಚ ಗುರುನಾಥ ನಿನ್ನ ಬೆನ್ನ.
ಮನಸ್ಸಿನ ಸ್ವಚ್ಛ ಬರ್ತಾನ ಮೆಚ್ಚ ಗುರುನಾಥ ನಿನ್ನ ಬೆನ್ನ.
ನಂಬಿಕೆ
ಇಟ್ಟು ಹಂಬಲದಿಂದ ಕೈ ಮಾಡಿ ಕರಿತಾನ, ನಿನ್ನ ಕೈ ಮಾಡಿ ಕರಿತಾನ. ನಂಬಿಕೆ ಇಟ್ಟರ ಹಂಬಲದಿಂದ ಕೈ ಮಾಡಿ ಕರಿತಾನ, ನಿನ್ನ ಕೈ ಮಾಡಿ ಕರಿತಾನ.
ಬರತಿರದೆಲ್ಲ ಬಂದವ ಸದಾ ನಿಮ್ಮ ಶರಣ.